ಅಲ್ಲಿ ಚಿಕಿತ್ಸೆ ರೂಪದಲ್ಲಿ ಹೋಗಿ ಏನಿದೆಲ್ಲ ಸೇವೆ ಸಲ್ಲಿಸಿ ಒಳ್ಳೆ ಮತ್ತೆ ತಾಯ್ನಾಡಿಗೆ ಆಗಮಿಸಿದ್ದಾರೆ. ಅದೇ ರೀತಿ ಒಬ್ಬರು ಪ್ರೈವೇಟ್ ಹಜ್ ಯಾತ್ರೆ ಮಾಡಿ ಬಂದಿದ್ದಾರೆ. ಆ ಇಬ್ಬರು ಡಾಕ್ಟರ್ಸ್ಗೆ ಇವತ್ತೇನಿದೆಲ್ಲ ಟಿಪ್ಪು ಕ್ರಾಂತಿ ಸೇನೆ ವತಿಯಿಂದ ಅವರಿಗೆ ವಿಶೇಷವನ್ನ ಸನ್ಮಾನವನ್ನ ಸಲ್ಲಿಸಬೇಕು. ಹಜ್ ಯಾತ್ರೆ ಮಾಡೋದಪ್ಪ ಅಂತ ಹೇಳಿಕಂದ್ರೆ ಅಷ್ಟು ಇದು ಅಲ್ಲ. ಯಾಕಪ್ಪ ಅಂತ ಹೇಳಿಕಂದ್ರೆ ಅಲ್ಲಿ ಹೋಗಿ ಬರೋದೇ ಒಂದು ಪುನರ್ಜನ್ಮ. ಯಾಕಂತ ಹೇಳಿಕಂದ್ರೆ ಸರ್ ಒಂದು ಎರಡು ಸರ್ತಿ ಹೋಗಿ ಬಂದಿದ್ದಾರೆ, ದೇವರವರಿಗೆ ಮತ್ತೆ ಒಂದು ಪುನರ್ಜನ್ಮ ಕೊಟ್ಟಿದ್ದಾನೆ. ಅದಕ್ಕಾಗಿ ಸಣ್ಣ ಸರ್ ಹೋಗಿ ಬಂದಿದ್ದಾರೆ. ಅದಕ್ಕಾಗಿ ನಾವು ಅವರಿಗೆ ಅಲ್ಲಾನಲ್ಲಿ ಆ ಸಂಘಟನೆ ವತಿಯಿಂದ ದೇವರವರಿಗೆ ಆಯುಷ್ಯ ಆರೋಗ್ಯ ಕೊಡಲಿ, ಏನಿದೆಲ್ಲ ಇನ್ನೂ ಉನ್ನತ ಸ್ಥಾನದಲ್ಲಿ ಹೋಗಲಿ, ಟಿಪ್ಪು ಕ್ರಾಂತಿ ಸೇನೆದವರು ಯಾವತ್ತೂ ಅವ್ರ ಜೊತೆಗೆ ಇರ್ತಾರೆ ಅಂತ ಹೇಳಿ ಏನಪ್ಪಾ ಅಂತ ಹೇಳಿಕೆ ಇನ್ನೂ ಜನರ ಸೇವೆ ಸಲ್ಲಿಸಲಿ ಅಂತ ಹೇಳಿ ಟಿಪ್ಪು ಕ್ರಾಂತಿ ಸೇನೆಯಿಂದ ಅವರಿಗೆ ಹಾರೈಸ್ತಾ ಒಂದು ಸನ್ಮಾನವನ್ನು ಸಲ್ಲಿಸಲಿಕ್ಕೆ ನಾವು.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.